ಶಾರದಾ ಚಿಕನ್ ಕವರ್ ಹಿಡಿದುಕೊಂಡು ಬಾಗಿಲ ಹತ್ರ ನಿಂತ್ಕೊಂಡು ಮನೆಯೊಳಗೆ ನೋಡ್ತಾ ಇರ್ತಾಳೆ. ಸೊಸೆ ಎಲ್ಲಿದ್ದಾಳೆ ಏನೋ, ಈಗ ನಾನು ಹಾಗೆ ಚಿಕನ್ ಕವರ್ ಜೊತೆ ನೋಡಿದ್ಲು ಅಂದ್ರೆ ನೋಟದಿಂದಲೇ ಸಾಯಿಸ್ತಾಳೆ. ಸೊಸೆ ಕಣ್ಣಿಗೆ ಕಾಣಿಸದ ಹಾಗೆ ಅಡಿಗೆ ಮನೆಯೊಳಗೆ ಹೋಗ್ಬೇಕು, ವಾಸನೆ ಬಾರದ ಹಾಗೆ ಚಿಕನ್ ಫ್ರೈ ಮಾಡ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಮನೆಯೊಳಗಿರುವ ಅವಳ ಗಂಡ ಪ್ರಸಾದ್ ಬಾಗಿಲ ಹತ್ರ ಬಂದು, ಏನು ಶಾರದಾ, ಯಜಮಾನಿ ಆಗ್ಬಿಟ್ಟು ಹಾಗೆ ಕಳ್ಳನೋಟ ನೋಡ್ತಾ ಇದೀಯಾ? ಸೊಸೆ ಎಲ್ಲಿದ್ದಾಳೆ? ಓಹೋ, ಅಂದ್ರೆ ಈ ದಿನ ಕೂಡ ಚಿಕನ್ ತಗೊಂಬಂದೆ ಅನ್ನೋ ಮಾತು. ಹೌದು ರೀ, ಚಿಕನ್ ಚೂರು ಇಲ್ದೇ ಇದ್ರೆ ಇಡ್ಲಿ ಚೂರು ನನ್ ಹೊಟ್ಟೆೊಳಗ್ ಹೋಗಲ್ಲ ಅಂತ ಗೊತ್ತಿದ್ರು ಕೂಡ ಮತ್ತೆ ಯಾಕೆ ಹಾಗೆ ಕೇಳ್ತೀರಾ? ಹೀಗಾದ್ರೆ ಹೇಗೆ ಶಾರದಾ? ನಾವೆಲ್ರೂ ಚೆನ್ನಾಗಿರ್ಬೇಕು ಅಂತ, ಅವಳು ಮಾಡ್ತಾ ಇರುವ samosa ವ್ಯಾಪಾರ ಚೆನ್ನಾಗಿ ಸಾಗಬೇಕು ಅಂತ ಸೊಸೆ ಪ್ರತಿ ಸೋಮವಾರ ಆ ಶಿವಯ್ಯಂಗೆ ಪೂಜೆ ಮಾಡಿ ಉಪವಾಸ ಇರ್ತಾಳೆ. ಕನಿಷ್ಠ ನೀನು ಸೊಸೆಗಾಗಿ ಆದ್ರೂ ಈ ಒಂದು ದಿನ ಚಿಕನ್ ತಿನ್ನದೇ ಇರಲಾರೆಯಾ? ಇರಲಾರೆ ರೀ. ಚಿಕನ್ ಯಾವತ್ತೂ ನನ್ನ ಮೈಯಲ್ಲಿ ಹರಿಯುತ್ತಾ ಇರುವ ರಕ್ತವೇ ಅಲ್ಲ, ನಾನು ಉಸಿರಾಡ್ತಾ ಇರುವ ಗಾಳಿ. ಗಾಳಿ ಇಲ್ದೇ ಇದ್ರೆ ಯಾವ ಜೀವಿ ಹೇಗೆ ಬದುಕೋದಿಲ್ವೋ, ಚಿಕನ್ ಇಲ್ದಿದ್ರೆ ನಾನು ಹಾಗೆ ಬದುಕೋದಿಲ್ಲ. ಅದಕ್ಕೆ ಅಂತ ನನಗೆ ಎಂತಹ ಅಡ್ಡನು ಹೇಳ್ಬೇಡಿ, ಯಾರು ಹೇಳ್ಬಾರ್ದು. ಮತ್ತೆ ಇಷ್ಟು ಧೈರ್ಯವಿರುವಳು ಸೊಸೆಗೆ ಯಾಕೆ ಬಾಯಿ ಬಿಟ್ಟು ಹೀಗೆ ಬಾಗಿಲ ಹತ್ರ ನಿಂದು ಒಳಗಡೆಗೆ ನೋಡ್ತಾ ಇದೀಯಾ? ಇವತ್ತು ಸೋಮವಾರ ಅಲ್ಲ, ಸೊಸೆ ನಿಷ್ಠೆಯಿಂದಿರ್ತಾಳೆ. ಅಂತಹ ಸೊಸೆ ಚಿಕನ್ ನಿಂದ ನಾನು ಮನೆಯೊಳಗೆ ಬರೋದನ್ನು ನೋಡಿ ದುಃಖ ಪಡ್ತಾಳಲ್ವಾ, ಅದಕ್ಕೆ ಸೊಸೆಗೆ ಕಾಣಿಸದ ಹಾಗೆ ಕಿಚನ್ ಒಳಗೆ ಹೋಗಿ ಚಿಕನ್ ಫ್ರೈ ಮಾಡ್ಕೊಂಡು ತಿಂತೀನಿ. ಸರಿ ಕಣೆ ಶಾರದೆ, ಎಷ್ಟು ಹೇಳಿದ್ರು ನೀನು ಕೇಳೋದಿಲ್ಲ ಅಂತ ಅರ್ಥವಾಯ್ತು. ಸೊಸೆ ಎಲ್ಲಿದ್ದಾಳೋ ನೋಡ್ತೀನಿ ಎಂದು ಹೇಳಿ ಆ ಮನೆಯೊಳಗಿರುವ ಚಿಕ್ಕ ಕಿಚನ್ ರೂಮಿನೊಳಗೆ ಬರುತ್ತಾನೆ ಪ್ರಸಾದ್. ಅಲ್ಲಿ ಸೊಸೆ Anamika ಕಾಣಿಸ್ಲಿಲ್ಲ. ಅಲ್ಲಿಂದ ಆ ಮನೆಯೊಳಗೆ ಒಂದು ಮೂಲೆಯಲ್ಲಿರುವ ದೇವರ ಹತ್ರ ನೋಡ್ತಾನೆ. ಅಲ್ಲಿ ಕೂಡ ಸೊಸೆ Anamika ಇಲ್ಲ. ಸೊಸೆ ಮಗ ಇರುವ ರೂಮಿನ ಹತ್ರ ಬಂದು ನೋಡ್ತಾನೆ. ಮಗು ರಮೇಶೋ ರಮೇಶೋ ಎಂದು ಕರೆಯುತ್ತಾನೆ. ರೂಮಿನೊಳಗಿಂದ ರಮೇಶ್ ಹೊರಗೆ ಬರುತ್ತಾನೆ. ಏನಪ್ಪಾ, ನಿಮ್ಮಮ್ಮ ಈ ದಿನ ಕೂಡ ಚಿಕನ್ ತಂದಿದ್ದಾನೆ ಮಗನೇ, ನಮಗೆ ಹೊಸದಲ್ವಲ್ಲ ಅಪ್ಪ, ಬೇಗ ಹೋಗಿ ಅಡ್ಗೆ ಮಾಡ್ಕೊ ಅಂತ ಹೇಳಿ. Anamika samosa ಮಾಡೋದಕ್ಕೆ ಬೇಕಾದ ಸಾಮಾನಿಗಾಗಿ ಮಾರ್ಕೆಟ್ಗೆ ಹೋಗಿದ್ದಾಳೆ. ಸರಿ ಕಣೋ ಮಗನೇ, ನೀನು ಮಕ್ಕಳನ್ನ ರೆಡಿ ಮಾಡ್ತಾ ಇರು, ನಾನು ಹೋಗಿ ನಿಮ್ಮ ಅಮ್ಮಂಗೆ ಈ ವಿಷಯ ಹೇಳ್ತೀನಿ. ಸಂತೋಷ ಪಡ್ತಾ ಕಿಚನ್ ಒಳಗೆ ಹೋಗಿ ಅಡ್ಗೆ ಮಾಡ್ಕೋತಾಳೆ ಎಂದು ಹೇಳಿ ಅಲ್ಲಿಂದ ಬಾಗಿಲ ಹತ್ರ ಬರ್ತಾನೆ. ಬಾಗಿಲ ಹತ್ರ ಸಾಮಾನಿನ ಚೀಲ ಹಿಡಿದುಕೊಂಡು ಸೊಸೆ Anamika ನಿಂತಿರುತ್ತಾಳೆ. ಶಾರದಾ ಮನೆಯೊಳಗೆ ನೋಡ್ತಾ ಇರ್ತಾಳೆ ಹೊರತು ತನ್ನ ಹಿಂದೆ ನಿಂತಿರುವ ಅನಾಮಿಕಳನ್ನು ನೋಡ್ಲಿಲ್ಲ. ಏನು ಅಂದ್ರೆ, ನಮ್ಮ ಭಕ್ತಿ ಸೊಸೆ ಎಲ್ಲಿದ್ದಾಳೆ? ನಾನು ಮನೆಯೊಳಗೆ ಬರಬಹುದಾ? ನೀನು ಹಿಂದಕ್ಕೆ ತಿರುಗಿ ನೋಡಿದ್ರೆ ನಿನಗೆ ಸೊಸೆ ಕಾಣಿಸ್ತಾಳೆ ಶಾರದಾ ಎಂದು ಪ್ರಸಾದ್ ಹೇಳುತ್ತಲೇ ಶಾರದಾ ಹಿಂದೆ ತಿರುಗಿ ನೋಡುತ್ತಾಳೆ. Anamika ಕಾಣಿಸುತ್ತಾಳೆ. ಅತ್ತೆ ಶಾರದಾ ಕೈಯಲ್ಲಿರುವ ಚಿಕನ್ ಕವರ್ ಅನ್ನು ನೋಡಿದ Anamika, ನಾನು ಎಷ್ಟು ಹೇಳಿದ್ರು ನೀವು ಕೇಳೋದಿಲ್ಲ, ಅದಕ್ಕೆ ಅತ್ತೆ ನಿಮಗಾಗಿ ಹಿತ್ತಲಿನಲ್ಲಿ ಮಣ್ಣಿನ ಒಲೆ ಸಿದ್ಧ ಮಾಡಿದ್ದೀನಿ, ನೀ ಈ ದಿನ ಅಲ್ಲೇ ಚಿಕನ್ ಮಾಡ್ಕೊಂಡು ತಿನ್ನಿ, ಮನೆಯೊಳಗೆ ಮಾತ್ರ ಬರಬೇಡಿ. ಸರಿ ಕಣೆ ಸೊಸೆ, ನೀನಾದ್ರೂ ನನ್ನ ಇಷ್ಟನ ಗೌರವಿಸಿದ್ಯಾ, ನಾನು ನಿನ್ನ ಕೋರಿಕೆನ ತೀರಿಸ್ತೀನಿ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಪ್ರಸಾದ್ನನ್ನು ನೋಡುತ್ತಾ, ಮಾವಯ್ಯ ಅವರು ಮಕ್ಕಳು ರೆಡಿಯಾದ್ರಾ? ಬನ್ನಿ ಅಂತ ಹೇಳಿ, ಇಡ್ಲಿ ಮಾಡಿದ್ದೀನಿ.
ಸರಿ ಸೊಸೆ ಎಂದು ಹೇಳಿ ಪ್ರಸಾದ್ ಹೊರಟು ಹೋಗುತ್ತಾನೆ. Anamika ಕಿಚನ್ ಒಳಗೆ ಹೋಗ್ತಾಳೆ. ರಮೇಶ್ ಸ್ಕೂಲ್ಗೆ ರೆಡಿಯಾದ ಹರೀಶ್ ಭವ್ಯರನ್ನು ಕರೆದುಕೊಂಡು ಬರುತ್ತಾನೆ. ಉದ್ದವಾದ ಬೆಂಚ್ ಮೇಲೆ ಎಲ್ರು ಕುತ್ಕೋತಾರೆ. Anamika ಎಲ್ಲರಿಗೂ ಇಡ್ಲಿ ಕೊಡುತ್ತಾರೆ, ಎಲ್ರು ತಿಂತಾರೆ. ಹಿತ್ತಲಿನಲ್ಲಿರುವ ಮಣ್ಣಿನ ಒಲೆ ಹತ್ರ ಶಾರದಾ ಕೂತ್ಕೊಂಡು ಚಿಕನ್ ಮಾಡ್ಕೋತಾ ಇರ್ತಾಳೆ. ನನ್ನ ಸೊಸೆ Anamika ಎಷ್ಟು ಒಳ್ಳೆಯವಳು, ಎಲ್ಲ ಸಾಮಾನನ್ನು ಒಲೆ ಹತ್ರ ಇಟ್ಟಿದ್ದಾಳೆ, ಗಮ್ ಅಂತ ಚಿಕನ್ ಮಾಡ್ಕೊಂಡು ಹೊಟ್ಟೆ ತುಂಬಾ ತಿಂತೀನಿ ಎಂದು ಅಂದುಕೊಳ್ಳುತ್ತಾ ಇರುತ್ತಾಳೆ. ರಮೇಶ್ ಸ್ಕೂಲ್ ಬ್ಯಾಗ್ ಹಾಕಿಕೊಂಡ ಮಕ್ಕಳನ್ನು ಕರೆದುಕೊಂಡು ಹೊರಟು ಹೋಗುತ್ತಾನೆ. ಪ್ರಸಾದ್ ಶಾರದಳ ಹತ್ರ ಕೂತ್ಕೊಂಡು ಮಾತಾಡ್ತಾ ಇರ್ತಾನೆ. ಏನೋ ಯಾವತ್ತೂ ಇಲ್ಲದ್ದು ಈ ದಿನ ನನ್ನ ಹತ್ರ ಕೂತ್ಕೊಂಡು ಮಾತಾಡ್ತಾ ಇದ್ದೀರಾ? ಚಿಕನ್ ಏನಾದ್ರು ಬೇಕಾ? ಚಿಕನ್ ಬೇಡ, ಏನೋ ಬೇಡ. ಹೀಗೆ ಹಿತ್ತಲಿನಲ್ಲಿ ಒಬ್ಬಳೆ ದುಃಖ ಪಡ್ತಾ ಇದೀಯಾ ಅಂತ ಬಂದೆ ನಿನ್ ಜೊತೆ ಮಾತಾಡ್ತಾ ಇದ್ದೀನಿ ಅಷ್ಟೇ ಹೊರತು ನೀನು ಕೊಡುವ ಚಿಕನ್ ಚೂರಿಗಾಗಿ ಅಲ್ಲ. ಮನೆಯೊಳಗೆ ನಮ್ ಸೊಸೆ ಏನ್ ಮಾಡ್ತಾ ಇದ್ದಾಳೆ? samosa ರೆಡಿ ಮಾಡ್ತಾ ಇರ್ತಾಳೆ. ಸಾಯಂಕಾಲ ರೋಡ್ ಪಕ್ಕ ಬಿಸಿ ಬಿಸಿ samosa ಮಾರ್ಬೇಕಲ್ಲ. ಸೊಸೆ ಕಷ್ಟಪಟ್ರೆ ನೀನು ಚಿಕನ್ ತಿನ್ನೋದು, ಮಕ್ಕಳು ಸ್ಕೂಲ್ಗೆ ಹೋಗೋದು, ನನ್ನ ಹೊಟ್ಟೆ ಮಗನ್ ಹೊಟ್ಟೆ ತುಂಬೋದು. ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ ರೀ, ಆದ್ರೆ ಈ ಮಧ್ಯೆ ಸಮೋಸಗಳ ವ್ಯಾಪಾರ ಸರಿಯಾಗಿ ನಡೀತಾ ಇಲ್ಲ ಅಂತ, ಸಂಪಾದನೆ ಕೂಡ ಸರಿ ಹೋಗುವಷ್ಟು ಬರ್ತಾ ಇಲ್ಲ ಅಂತ ದುಃಖ ಪಡ್ತಾ ಇರೋದು ನಾನು ಎಷ್ಟೋ ಸಲ ನೋಡಿದೀನಿ. ಅಂತಹದ್ದು ವೆಜ್ samosa ಅಲ್ಲದೆ ಸೊಸೆ ಹೋಗಿ ನಾನ್ ವೆಜ್ samosa ಮಾರಬಹುದಲ್ಲ. ನಿನಗೆ ಬಂದ ಆಲೋಚನೆ ಚೆನ್ನಾಗೇ ಇದೆ ಶಾರದಾ, ಹೋಗಿ ಸೊಸೆಗೆ ಹೇಳು. ಹೇಳ್ಬೇಕು ಅಂತ ಯಾವತ್ತೂ ಅಂದ್ಕೋತೀನಿ, ಆದ್ರೆ ಸೊಸೆ ಏನೋ ಅಂದ್ಕೋತಾಳಂತೆ ಭಯವಾಗುತ್ತೆ. ಏನು ನೀನು ಸೊಸೆನ ನೋಡಿ ಭಯಪಡ್ತಾ ಇದೀಯಾ? ನೀನು ಅತ್ತೆ, ಮೇಲಾಗಿ ಮನೆಗೆ ಯಜಮಾನಿ, ನೀನ್ ಭಯ ಪಡೋದಂದ್ರೆ ಏನು ಶಾರದಾ? ನೀವು ಹಾಗೆ ಕೂತ್ಕೊಂಡು ಮಾತಾಡ್ತಾ ಇರಿ, ನಾನ್ ಮಾಡಿರೋ ಚಿಕನ್ ರೆಡಿ ಆಗಿರುತ್ತೆ, ತಿಂತಾ ಇರ್ತೀನಿ ಎಂದು ಹೇಳುತ್ತಾ ಇರುವಾಗ ಸೊಸೆ Anamika ಮನೆಯ ಹಿಂದಿರುವ ಬಾಗಿಲಿನ ಹತ್ತಿರ ಬರುತ್ತಾಳೆ. ಏನಮ್ಮ ಸೊಸೆ, ಏನ್ ಬೇಕು? ಮಾವಯ್ಯ, ನಾನು ಬರುವಾಗ ಈರುಳ್ಳಿ ತರದು ಮರ್ತೋದೆ, ಸ್ವಲ್ಪ ನೀವು ಹೋಗಿ ಈರುಳ್ಳಿ ತಗೊಂಡ್ಬರ್ಬೇಕು. ನಾನು ಈಗ್ಲೇ ಸಮೋಸಗಾಗಿ ಹಿಟ್ಟನ್ನ ರೆಡಿ ಮಾಡಿದ್ದೀನಿ, ಆಲೂ ಚೂರಿನ ಕೂಡ ರೆಡಿ ಮಾಡಿಟ್ಟಿದ್ದೀನಿ ಮಾವಯ್ಯ, ತಗೊಂಬರ್ತೀನಮ್ಮ. ನಿಮ್ಮ ಅತ್ತೆ ನಿನ್ ಹತ್ರ ಏನೋ ಮಾತಾಡ್ಬೇಕು ಅಂತ ಇದ್ದಾಳೆ. ಏನತ್ತೆ, ಏನಾದ್ರೂ ಮಾತಾಡ್ಬೇಕಾ? ಉಪ್ಪು ಖಾರ ಅಂತದ್ದೇನಾದ್ರೂ ಬೇಕಾ? ನಂಗೆ ಅಂತದ್ದೇನು ಬೇಡ ಕಣೆ ಸೊಸೆ, ಎಲ್ಲ ಇಲ್ಲೇ ಒಲೆ ಹತ್ರ ಇಟ್ಟಿದ್ಯಲ್ಲ. ಮತ್ತೆ ಇನ್ನು ನನ್ ಜೊತೆ ನೀವು ಮಾತಾಡೋ ವಿಷಯ ಏನು ಅತ್ತೆ? ಅಮ್ಮ ಸೊಸೆ, ನೀವು ಅತ್ತೆ ಸೊಸೆರಿಬ್ಬರು ಮಾತಾಡ್ಕೋತಾ ಇರಿ, ನಾನು ಹೋಗಿ ಈರುಳ್ಳಿ ತಗೊಂಬರ್ತೀನಿ, ಮತ್ತೆ ನಿನಗೆ samosa ಮಾಡೋದು ತಡವಾಗುತ್ತೆ ಎಂದು ಹೇಳಿ ಪ್ರಸಾದ್ ಹೊರಟು ಹೋಗುತ್ತಾನೆ. ಶಾರದಾ ಚಿಕನ್ ಫ್ರೈ ತಿಂತಾ ಇರ್ತಾಳೆ. Anamika ಮನೆಯೊಳಗೆ ಕೂತ್ಕೊಂಡು samosa ರೆಡಿ ಮಾಡ್ತಾ ಇರುತ್ತಾ ದುಃಖದಿಂದ ಹೀಗ ಆಲೋಚಿಸ್ತಾ ಇರ್ತಾಳೆ. ಶಿವಯ್ಯ, ನಿನ್ನ ನಂಬ್ಕೊಂಡು ಸಮೋಸಗಳ ವ್ಯಾಪಾರ ಮಾಡ್ಕೋತಾ ಇದ್ದುದ್ರಲ್ಲೇ ಜೀವಿಸ್ತಾ ಇದ್ದೀವಿ. ಈ ಮಧ್ಯಕಾಲದಲ್ಲಿ ನಾನು ಮಾಡ್ತಾ ಇರುವ ಸಮೋಸಗಳ ವ್ಯಾಪಾರ ಸರಿಯಾಗಿ ನಡೀತಾ ಇಲ್ಲ, ನಾನು ಅಂದುಕೊಂಡಷ್ಟು ಸಂಪಾದನೆ ಬರ್ತಾ ಇಲ್ಲ ಶಿವಯ್ಯ ಎಂದು ಅಂದುಕೊಳ್ಳುತ್ತಾ ಇರುವಾಗ ಆ ಮಾತುಗಳು ಶಾರದಳಿಗೆ ಕೇಳಿಸುತ್ತೆ. ಸೊಸೆ, ಇನ್ನು ಆಲೂ samosa, ಈರುಳ್ಳಿ samosa, ಮಿರ್ಚಿ samosa ಈಗ ಯಾರು ತಿಂತಾ ಇಲ್ಲ. ನೀನ್ ಯಾಕೆ ಹಾಗೆ ದುಃಖ ಪಡ್ತಾ ಇರ್ತೀಯಾ? ಒಂದು ಸಲ ನೀನೇನಾದ್ರೂ ಚಿಕನ್ samosa ಮಾರಿ ನೋಡು, ಹೇಗೆ ಮಾರಾಟವಾಗುತ್ತೋ. ನಮ್ ಮನೆಗೆ ಆಗ ಸಮೋಸದಿಂದ ಎಷ್ಟು ಸಂಪಾದನೆ ಬರುತ್ತೋ ನೀನೇ ನೋಡು. ನಿಮ್ಮ ಅಮೂಲ್ಯವಾದ ಸಲಹೆ ಕೊಟ್ಟಿದ್ದಕ್ಕೆ ಬಹಳ ಬಹಳ ಧನ್ಯವಾದ ಅತ್ತೆ. ನೀವಾದ್ರೂ ನಿಮ್ ಕೆಲ್ಸ ನೋಡ್ಕೊಳ್ಳಿ, ನಾನು ನನ್ ಕೆಲ್ಸ ನೋಡ್ಕೊಂಡು ಹೋಗ್ತೀನಿ ಎಂದು Anamika samosa ಮಾಡ್ಕೋತಾ ಇರ್ತಾಳೆ. ಶಾರದಾ ಚಿಕನ್ ಫ್ರೈ ತಿಂತಾ ಇರ್ತಾಳೆ. ಸ್ವಲ್ಪ ಹೊತ್ತಿಗೆ ಪ್ರಸಾದ್ ಈರುಳ್ಳಿ ತಗೊಂಡು ಬರ್ತಾನೆ. ಮಾವಯ್ಯ, ಸ್ವಲ್ಪ ಈರುಳ್ಳಿ ಕಟ್ ಮಾಡಿ. ಹಾಗೆ ಅಮ್ಮ ಎಂದು ಹೇಳಿ ಕಿಚನ್ ಒಳಗೆ ಹೋಗ್ತಾನೆ. ಹೀಗೆ ಸಮಯ ಕಳೆಯುತ್ತಾ ಇರುತ್ತದೆ. ದಿನದ ಹಾಗೆ ಆ ದಿನ ಕೂಡ Anamika ರೋಡ್ ಪಕ್ಕ ಗಾಡಿ ಇಟ್ಕೊಂಡು samosa ಮಾರ್ತಾ ಇರ್ತಾಳೆ. ಆದ್ರೆ ಯಾರು ಅಷ್ಟಾಗಿ ಬಂದು ತಿಂತಾ ಇರ್ಲಿಲ್ಲ. Anamika ಅರಚಿ ಅರಚಿ ಬಾಯಿ ನೋಯುತ್ತೆ. ಹೀಗೆ ಸ್ವಲ್ಪ ದಿನ ಕಳೆಯುತ್ತದೆ. ಅತ್ತೆ ಶಾರದಳ ಹತ್ರ Anamika ಹೇಗಂತಾಳೆ, ಅತ್ತೆ ಇನ್ನು ನೀವ್ ಹೇಳಿದ ಹಾಗೇನೆ ಚಿಕನ್ samosa ಮಾಡಿ ಮಾರೋಣ ಅನ್ಕೋತಾ ಇದ್ದೀನಿ. ಹೀಗೇನಾದ್ರೂ ಮಾಡ್ಕೊಂಡು ಹೋದ್ರೆ ಇನ್ನು ಪೂರ್ತಿಯಾಗಿ samosa ಮಾರೋದು ಬಿಡಬೇಕಾದ ಪರಿಸ್ಥಿತಿ ಬರೋ ಹಾಗಿದೆ ಎಂದು Anamika ಹೇಳುತ್ತಲೇ ಶಾರದಾ ಸಂತೋಷ ಪಡುತ್ತಾಳೆ. ತಪ್ಪದೆ ಸೊಸೆ, ನೀನು ಒಪ್ಕೊಂಡೆ. ಇನ್ನು ನೋಡು, ಚಿಕನ್ ಸಮೋಸದ ವ್ಯಾಪಾರ ನಿನಗೆ ಬಹಳ ಬ್ರಹ್ಮಾಂಡವಾಗಿ ಸಾಗತ್ತೆ. ನಮಗಂತೂ ದುಡ್ಡೇ ದುಡ್ಡು ಬರುತ್ತೆ ಸೊಸೆ. ಸರಿ ಅತ್ತೆ, ಆದ್ರೆ ನಂದೊಂದು ಷರತ್ತು. ಮತ್ತೆ ನಿನ್ನ ಷರತ್ತೇನೋ ನನಗ್ ಗೊತ್ತು ಕಣೇ. ಒಂದು ಸೋಮವಾರದ ದಿನ ನೀನು ಚಿಕನ್ ಮುಟ್ಕೊಳ್ಳಲ್ಲ, ಇಟ್ಕೊಳ್ಳಲ್ಲ, ತಿನ್ನಲ್ಲ, ಕನಿಷ್ಠ ವಾಸನೆ ಕೂಡ ನೋಡೋದಿಲ್ಲ. ಆ ಒಂದು ದಿನ ವ್ಯಾಪಾರವೆಲ್ಲ ನಾನ ನೋಡ್ಕೊಂತೀನಿ ಬಿಡು. ಅದೇ ಅಲ್ವಾ ನಿನ್ ಷರತ್ತು? ಹೌದತ್ತೆ, ಅಷ್ಟೇ, ನಂದೊಂದೇ ಷರತ್ತು. ಸೋಮವಾರದ ದಿನ ನೀವು ನೋಡ್ಕೊಳ್ಳಿ, ಮಿಕ್ಕ ದಿನವೆಲ್ಲ ನಾನೇ ಚಿಕನ್ samosa ಮಾಡ್ತೀನಿ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ಳುತ್ತಾರೆ. ಇನ್ನು ಆ ದಿನದಿಂದ ಇದಕ್ಕೂ ಮೊದಲಿನ ಹಾಗೆ ಸಮೋಸಗಳು ಎಲ್ಲಿ ಮಾರಾಟ ಮಾಡಿದ್ದಳೋ ಅಲ್ಲಿ ಈ ಸಲ ಸಾಧಾರಣವಾಗಿ ಮಾರುವ ಸಮೋಸಗಳಲ್ಲದೆ ವೆರೈಟಿಯಾಗಿ ಚಿಕನ್ samosa ಮಾರೋದಕ್ಕೆ ಶುರು ಮಾಡ್ತಾಳೆ Anamika. ಬನ್ನಿ ಸ್ವಾಮಿ ಬನ್ನಿ, ರುಚಿಕರವಾದ ಬಿಸಿ ಬಿಸಿ ಚಿಕನ್ ಸಮೋಸಗಳು ರೆಡಿಯಾಗಿದೆ. ಒಂದೊಂದು ಚಿಕ್ಕ samosa ಐದು ರೂಪಾಯಿ, ಒಂದೊಂದು ದೊಡ್ಡ ಸಮೋಸವಾದ್ರೆ ಹತ್ತು ರೂಪಾಯಿ. ಬನ್ನಿ ಸ್ವಾಮಿ ಬನ್ನಿ ಎಂದು Anamika ಅರಚುತ್ತಾ ಇರುತ್ತಾಳೆ. samosa ತಿನ್ನಬೇಕು ಅಂದುಕೊಳ್ಳುವವರು ಅನಾಮಿಕಳ ಚಿಕನ್ samosa ಮಾರ್ತಾ ಇದ್ರೆ ಆ ಗಾಡಿ ಹತ್ರ ಬರ್ತಾರೆ. ಬಂದವರೆಲ್ಲರೂ ಆ ಬಿಸಿ ಬಿಸಿ ಸಮೋಸಗಳ ವಾಸನೆಗೆ ಬೇಗ ಬೇಗನೆ ಚಿಕನ್ samosa ತಿನ್ಬೇಕು ಅಂತ ಅನಾಮಿಕಳಿಗೆ ತಮ್ಮ ಆರ್ಡರ್ ಹೇಳ್ತಾ ಇರ್ತಾರೆ. ಸಮೋಸಗಳು ಕೊಂಡ್ಕೋತಾ ಇರ್ತಾರೆ. ಹಾಗೆ ಬಹಳ ಜನ ಅಲ್ಲಿಗೆ ಬಂದು samosa ಕೊಂಡ್ಕೊಳ್ಳೋದನ್ನ ನೋಡಿ ಅತ್ತೆ ಶಾರದ ಬಹಳ ಆನಂದ ಪಡುತ್ತಾಳೆ. ಅನಾಮಿಕಳಿಗೆ ಕೂಡ samosa ಮಾರೋದಕ್ಕೆ ಸಹಾಯ ಮಾಡ್ತಾ ಇರ್ತಾಳೆ. ಬನ್ನಿ ಸ್ವಾಮಿ ಬನ್ನಿ, ಎಲ್ಲಿಯೂ ಸಿಗದ ತಾಜಾ ತಾಜಾ ಬಿಸಿ ಬಿಸಿ ಚಿಕನ್ samosa ಎಷ್ಟೋ ರುಚಿಯಾಗಿ ನಿಮ್ಮೆಲ್ಲರನ್ನು ಆಹ್ವಾನಿಸ್ತಾ ಇದೆ.
ಬನ್ನಿ ಸ್ವಾಮಿ ಬನ್ನಿ ಎಂದು ಶಾರದ ಕೂಡ ಅರಚುತ್ತಾ ಇರುತ್ತಾಳೆ. ಸೊಸೆ ಮಾಡುವ ವ್ಯಾಪಾರಕ್ಕೆ ತನ್ನಿಂದಾದ ಸಹಾಯ ಮಾಡ್ತಾ ಇರ್ತಾಳೆ. ಬರೀ ಅರಚುವುದೊಂದೇ ಅಲ್ಲದೆ ಬಂದ ಕಸ್ಟಮರ್ಸ್ ಗಳಿಗೆ samosa ಕೊಡ್ತಾ ಇರ್ತಾಳೆ. ಹಾಗೆ ಈ ಅತ್ತೆ ಸೊಸೆಯರಿಬ್ಬರು ಸೇರಿ ಚಿಕನ್ samosa ವ್ಯಾಪಾರವನ್ನು ಎಷ್ಟೋ ವಿಜಯವಂತವಾಗಿ ಶುರು ಮಾಡುತ್ತಾರೆ. ಒಂದು ಸೋಮವಾರದ ದಿನ ಮಾತ್ರ Anamika ಚಿಕನ್ ಜೋಲಿಗೆ ಹೋಗ್ತಾ ಇರ್ಲಿಲ್ಲ. ಆ ದಿನ ಎಲ್ಲ ಶಾರದಳೆ ಚಿಕನ್ samosa ವ್ಯಾಪಾರವನ್ನು ನೋಡ್ಕೋತಾ ಇರ್ತಾಳೆ. ಮಿಕ್ಕ ದಿನಗಳೆಲ್ಲವೂ Anamika ಬಹಳ ಕಷ್ಟಪಡ್ತಾ ಇದ್ಲು. ಹಾಗೆ ಚಿಕನ್ samosa ಮಾರಾಟವಾಗಿ ಬಂದ ದುಡ್ಡಿನಿಂದ ತಮ್ಮ ಕುಟುಂಬವನ್ನು ಸಂತೋಷದಿಂದ ನೋಡ್ತಾ ಇರ್ತಾಳೆ Anamika. ಚಿಕನ್ samosa ವ್ಯಾಪಾರ ಮಾಡಿದ್ರೆ ಅದ್ಭುತವಾಗಿ ಸಾಗುತ್ತೆ ಅಂತ ಎಲ್ಲರೂ ಪ್ರಸ್ತುತ ಹೊಸ ರುಚಿ ಕೋರ್ಕೋತಾ ಇದ್ದಾರೆ ಅಂತ ಚಿಕನ್ samosa ವ್ಯಾಪಾರದಿಂದ ಕುಟುಂಬದ ಅದೃಷ್ಟ ಬದಲಾಗಿ ಹೋಗುತ್ತೆ ಎಂದು ಅತ್ತೆ ಶಾರದ ಕೊಟ್ಟ ಸಲಹೆ Anamika ಪಾಲಿಸಿದ್ದರಿಂದಲೇ ಈ ದಿನ ಅವರ ವ್ಯಾಪಾರ ವಿಜಯವಂತವಾಗಿ ಸಾಗುತ್ತಾ ಆರ್ಥಿಕ ಕಷ್ಟವಿಲ್ಲದೆ ಮುಂದಕ್ಕೆ ನಡೆಯುತ್ತೆ ಎಂದು ಅನಾಮಿಕಳ ಜೊತೆ ಕುಟುಂಬದ ಸದಸ್ಯರೆಲ್ಲರೂ ಕೂಡ ತಿಳಿದುಕೊಂಡು ಸಂತೋಷದಿಂದ. ಊರಿಗೆ ಸರ್ಪಂಚಳಾಗಿರುವ ಶಾರದಳ ಮನೆಯಲ್ಲಿ ಆ ಊರಿನ ದೊಡ್ಡ ಮನುಷ್ಯರು ರಂಗಯ್ಯ, ಚಂದ್ರಯ್ಯ, ಸುಶೀಲಾ ಕೂತ್ಕೊಂಡಿರ್ತಾರೆ. ಶಾರದಳ ಸೊಸೆ Anamika ಅವರೆಲ್ಲರಿಗೂ ಟೀ ತಂದು ಕೊಡುತ್ತಾಳೆ. ಎಲ್ಲರೂ ಟೀ ಕುಡಿಯುತ್ತಾರೆ. ಈಗ ಹೇಳಿ ಅಮ್ಮ, ನಮ್ಮನ್ನ ಯಾಕೆ ಕರೆಸಿದ್ದೀರಾ? ಅದೇ ಕಣ್ರಿ, ಬದುಕಮ್ಮ ಹಬ್ಬ ಬರ್ತಾ ಇದೆ ಅಲ್ವಾ? ಈ ವರ್ಷದಲ್ಲಿ ಬದುಕಮ್ಮನ ಉತ್ಸವ ಎಲ್ಲಿ ಮಾಡೋಣ ಅಂತ ಇದುವರೆಗೂ ನಾವು ಮಾತಾಡ್ಲೇ ಇಲ್ಲ. ಆ ವಿಷಯದ ಬಗ್ಗೆ ಮಾತಾಡೋಣ ಅಂತ ಹೀಗೆ ಎಲ್ರನ್ನೂ ಕರೆಸಿದ್ದೀನಿ. ಯಾವಾಗಲೂ ಆಡುವ ಬದುಕಮ್ಮನ ಗುಂಡಿ ಇದೆ ಅಲ್ಲ ಶಾರದಕ್ಕ, ಈ ಮಧ್ಯ ನೀವು ಆ ಕಡೆ ಹೋದ ಹಾಗಿಲ್ಲ ಸುಶೀಲಾ. ಮಳೆಗೆ ಆ ಗುಂಡಿ ಎಲ್ಲ ತುಂಬ ಹೋಗಿದೆ. ಈಗ ಅಲ್ಲಿ ಬದುಕಮ್ಮ ಆಡೋದಕ್ಕೆ ಆಗದೇ ಇಲ್ಲ. ಹೌದು ಸರ್ಪಂಚ್ ಅವರೇ, ಬದುಕಮ್ಮ ಹಬ್ಬ ಬರ್ತಾ ಇದೆ ಇಲ್ಲ ಅಂತ ನಾನು ಆ ಕಡೆ ಹೋದಾಗ ಬದುಕಮ್ಮನ ಕೊಂಡನ ನೋಡ್ದೆ, ಎಲ್ಲ ನೀರಿಂದ ತುಂಬ ಹೋಗಿದೆ. ಅದೇ ವಿಷಯ ಈ ದಿನ ಸಾಯಂಕಾಲ ಬಂದು ನಿಮ್ ಜೊತೆ ಮಾತಾಡೋಣ ಅನ್ಕೊಂಡಿದ್ದೆ ಹೊರತು ಏನೋ ಒಂದು ಕೆಲಸದಲ್ಲಿ ಬಿದ್ದು ಮರ್ತೋದೆ. ಮತ್ತೆ ಈಗ ಬದುಕಮ್ಮ ಆಡೋದಕ್ಕೆ ಎಲ್ಲಿ ಸರಿಯಾದ ಏರ್ಪಾಟು ಮಾಡ್ತಾ ಇದ್ದೀರಾ ರೀ? ಆ ವಿಷಯ ಮಾತಾಡೋದಿಕ್ಕೆ ನಿಮ್ಮನ್ನ ಕರ್ಸಿದ್ದೀನಿ ಚಂದ್ರಯ್ಯ. ನಾನು ಸರ್ಪಂಚ ಆದಾಗಿನಿಂದ ಊರಿಗೆ ದೊಡ್ಡ ಮನುಷ್ಯರು ನೀವು. ಊರಿನ ಬಗ್ಗೆ ನನಗಿಂತ ನಿಮಗೆ ಹೆಚ್ಚಾಗಿ ತಿಳಿದಿರುತ್ತೆ. ಹೇಳಿ, ಈ ವರ್ಷದಲ್ಲಿ ಬದುಕಮ್ಮನ ಉತ್ಸವ ಎಲ್ಲಿ ಮಾಡೋಣ ಎಂದು ಶಾರದ ಕೇಳುತ್ತಲೇ ರಂಗಯ್ಯ, ಚಂದ್ರಯ್ಯ, ಸುಶೀಲಾ ಗುಸುಗುಸು ಮಾತನಾಡಿಕೊಂಡು, ನಮ್ಮ ಅಭಿಪ್ರಾಯವೆಂದರೆ ಕೆರೆಯ ದಂಡೆಯ ಮೇಲಿರುವ ದೊಡ್ಡ ಮರದ ಹತ್ರ ರೀ. ಅಲ್ಲಿ ಏರ್ಪಾಟು ಮಾಡಿದರೆ ಊರಿನೆಲ್ಲವರಿಗೂ ಎಂತಹ ತೊಂದರೆನೂ ಇರದ ಹಾಗೆ ಇರುತ್ತೆ. ಊರಿನಲ್ಲಿರುವ ಪ್ರತಿ ಕುಟುಂಬಕ್ಕೂ ಆ ಮರ ಹತ್ರವಾಗುತ್ತೆ. ಅದು ಅಲ್ಲದೆ ಸುತ್ತಮುತ್ತಲೂ ಬಹಳ ಖಾಲಿ ಜಾಗನೂ ಇದೆ. ಹೌದು ರಂಗಯ್ಯನವರೇ, ಆ ಮರದ ಸುತ್ತಮುತ್ತಲೂ ಏರ್ಪಾಟು ಮಾಡಿದ್ರೆ ಚೆನ್ನಾಗೇ ಇರುತ್ತೆ.
ಆದರೆ ಅಲ್ಲಲ್ಲಿ ಮುಳ್ಳು ಪೊದೆಗಳಿದೆ, ಅವನ್ನ ಕಡ್ದಾಕಿದ್ರೆ ಚೆನ್ನಾಗಿರುತ್ತೆ. ತಪ್ಪದೆ ಸುಶೀಲಾ, ಈ ದಿನದಿಂದಲೇ ನಾನು ಅದೇ ಕೆಲಸದ ಮೇಲೆ ಇರ್ತೀನಿ. ನೆಂಟ್ರಿಗೆ, ಆತ್ಮೀಯರಿಗೆ ಎಲ್ರಿಗೂ ನಮ್ಮೂರಿನ ಬದುಕಮ್ಮಂಗೆ ಬನ್ನಿ ಅಂತ ಕರೀರಿ, ಕಣ್ಣಾರೆ ನೋಡ್ಕೊಂಡು ಎಂಜಾಯ್ ಮಾಡ್ಲಿ ಬಿಡಿ, ಇನ್ನು ಹೊರಡಿ ಎಂದು ಹೇಳುತ್ತಲೇ ಊರಿನ ದೊಡ್ಡವರಾದ ಚಂದ್ರಯ್ಯ, ರಂಗಯ್ಯ, ಸುಶೀಲ ಎದ್ದು ಅಲ್ಲಿಂದ ಹೊರಟು ಹೋಗುತ್ತಾರೆ. ಆಗಲೇ ಪ್ರಸಾದ್ ಟಿಫಿನ್ ಪ್ಲೇಟ್ ತೆಗೆದುಕೊಂಡು ಶಾರದಾಳ ಹತ್ರಕ್ಕೆ ಬರ್ತಾನೆ. ಅಲ್ಲಿ ಸುಶೀಲಾ ಕಾಣಿಸೋದಿಲ್ಲ. ಶಾರದಾ, ಸುಶೀಲಾ ಅವ್ರೆಲ್ಲಿ ಎಂದು ಕೇಳುತ್ತಲೇ ಶಾರದಾ ಕೋಪದಿಂದ ನೋಡ್ತಾ, ಈ ಟಿಫಿನ್ ಸುಶೀಲಂಗಾಗಿ ತಂದ್ರ ಎಂದು ಕೇಳುತ್ತಾಳೆ. ತಕ್ಷಣ ಪ್ರಸಾದ್ ತಡವರಿಸುತ್ತಾ, ಇಲ್ಲ ಇಲ್ಲ ಶಾರದಾ, ಊರಿನ ದೊಡ್ಡವರಲ್ಲ ಮನೆಗೆ ಬಂದಿದ್ದಾರಲ್ಲ ಅಂತ ಅವರಿಗೆ ಕೊಡೋಣ ಅಂತ ತಂದೆ ಅಷ್ಟೇ. ಆಗ ಊರಿನ ದೊಡ್ಡ ಮನುಷ್ಯರು ಹೊರಟೋದ್ರ ಅಂತ ಕೇಳ್ಬೇಕು ಹೊರತು ಸುಶೀಲಾ ಒಬ್ಬಳನ್ನ ಯಾಕೆ ಕೇಳಿದ್ರಿ? ಸುಶೀಲನ ನೋಡ್ತಲೇ ಹಳೆ ನೆನಪು ಒತ್ಕೊಂಡ್ ಬಂತ ಎಂದು ಶಾರದಾ ಕೇಳುತ್ತಲೇ ಪ್ರಸಾದ್ ನಾಚಿಕೆ ಪಡುತ್ತಾ, ಆ ಖಚಿತವಾಗಿ ಕೇಳಿದ್ರೆ ಬರ್ತಾನೆ ಇದೆ ಅಂತ ಹೇಳ್ಬೇಕಾಗತ್ತೆ ಶಾರದಾ. ಆ ಆಗ ನಾನು ಮಾಡಿದ್ದು ಕೂಡ ನೆನ್ಪಿಗೆ ಬರ್ಬೇಕಲ್ಲ ಎಂದು ಶಾರದಾ ಕೇಳುತ್ತಲೇ ಪ್ರಸಾದನ ಮುಖ ಬಾಡಿ ಹೋಗುತ್ತೆ. ಅಯೋಮಯದಿಂದ ನೋಡುತ್ತಾ, ಸೌಟ್ ಕಾಯಿಸಿ ಬೆನ್ನ ಮೇಲೆ ಹಾಕಿದ ಬರೆ ನೆನಪಿಗೆ ಬರೋದ ಶಾರದಾ? ಪರವಾಗಿಲ್ಲ ಬಿಡಿ, ತುಂಬಾನೇ ನೆನ್ಪಲ್ಲಿದೆ. ತಂದ ಟಿಫಿನ್ ತಿನ್ನಿ, ತಣ್ಣಗಾಗಿ ಹೋಗುತ್ತೆ. ಟಿಫಿನ್ ತಿಂದ್ಬಿಟ್ಟು ಇಬ್ರು ಕೂಲಿಯವ್ರನ್ನ ಕರ್ಕೊಂಡು ಕೆರೆ ದಡದಲ್ಲಿರುವ ಮರದ ಹತ್ರ ಬನ್ನಿ, ಅಲ್ಲಿ ಬೆಳೆದಿರುವ ಕುರುಚಲು ಮುಳ್ಳು ಪೊದೆಗಳನ್ನ ಕೀಳ್ಬೇಕು, ಬದುಕಮ್ಮ ಹಬ್ಬ ಮಾಡ್ಬೇಕಲ್ಲ. ಸರಿ ಕಣೆ ಶಾರದಾ, ಟಿಫಿನ್ ತಿಂದು ನಾನು ಕೂಲಿಯವ್ರನ್ನ ಕರ್ಕೊಂಡ್ ಬರ್ತೀನಿ ಹೊರತು ನೀನು ಹೋಗು. ಇನ್ನೊಂದ್ ವಿಷಯ, ಮಗ ಹೋಗಿ ನಮ್ಮ ಹುಡುಗಿನ ಅವರ ಅತ್ತೆ ಮನೆಯಿಂದ ಕರ್ಕೊಂಡ್ ಬರ್ತಾನೆ, ಸ್ವಲ್ಪ ದುಡ್ಡು ಹೆಚ್ಚಾಗಿ ಕೊಟ್ಟು ಕಳ್ಸಿ ಎಂದು ಹೇಳಿ ಶಾರದಾ ಹೊರಟು ಹೋಗುತ್ತಾಳೆ. ಪ್ರಸಾದ್ ಸೋಫಾದಲ್ಲಿ ಕೂತ್ಕೊಂಡು ಟಿಫಿನ್ ತಿಂತಾ ಇರ್ತಾನೆ. Anamika ವಾಟರ್ ಗ್ಲಾಸ್ ತೆಗೆದುಕೊಂಡು ಪ್ರಸಾದನ ಹತ್ರ ಬರ್ತಾಳೆ. ನಾನು ಎಷ್ಟು ಹೇಳಿದ್ರು ಕೇಳದೆ ಪ್ರಿಯವಾದ ಸುಶೀಲಾ ಅತ್ತೆಗಾಗಿ ಟಿಫಿನ್ ತಗೊಂಡೋದ್ರಿ, ಈಗ ಮನೆಯವರಾದ ಅತ್ತೆ ಹತ್ರ ಬೈಗುಳ ತಿಂದ್ರಿ, ಯಾಕೆ ಮಾವಯ್ಯ ಇದೆಲ್ಲ? ಏನೋ ಅಮ್ಮ, ಸುಶೀಲಾನ ನೋಡ್ತಲೇ ಅವಳಿಗೆ ಇಷ್ಟವಾದ ಟಿಫಿನ್ ಮಾಡ್ಕೊಡ್ಬೇಕು ಅನ್ಸ್ತು ಸೊಸೆ ಎಂದು ಹೇಳುತ್ತಾ ಇರುವಾಗ ರೆಡಿಯಾಗಿ ಮಗ ರಮೇಶ್ ಅಲ್ಲಿಗೆ ಬರುತ್ತಾನೆ. ಅಪ್ಪ ಮತ್ತೆ ಅಮ್ಮ ಕೇಳಿದ್ಲು ಅಂದ್ಕೊಂಡ್ರೆ ಇನ್ನೇನಿದೆ, ಕುರ್ಚಿನ ಮಡ್ಚಿಡ್ತಾಳೆ ಮಗನೇ. ಅದಕ್ಕೆ ಅಂತಾನೆ ಸುಶೀಲಾಲ ಆಲೋಚನೆ ಏನಾದ್ರು ಇದ್ರೆ ಮುಚ್ಚಿ ಪಕ್ಕಕ್ಕಿಡಿಯಪ್ಪ, ನಾನು ತಂಗಿ ಹತ್ರ ಹೋಗಿ ತಂಗಿನ ಕರ್ಕೊಂಡ್ ಬರ್ತೀನಿ, ದುಡ್ಡು ಕೊಡಿ. ಸೊಸೆ, ನಾನು ಟಿಫಿನ್ ಮಾಡ್ತಾ ಇದ್ದೀನಲ್ಲ, ಬೀರು ಒಳಗಿಂದ ದುಡ್ಡು ಕೊಟ್ಟು ಕಳ್ಸಮ್ಮ ಎಂದು ಹೇಳುತ್ತಲೇ Anamika ಹೊರಟು ಹೋಗುತ್ತಾಳೆ. ಪ್ರಸಾದ್ ಟಿಫಿನ್ ತಿನ್ನುತ್ತಾ ಇರ್ತಾನೆ. ಶಾರದಾ ಸ್ಕೂಟಿಯ ಮೇಲೆ ಕೆರೆ ದಂಡೆಯ ಮೇಲಿರುವ ಮರದ ಹತ್ರ ಬರ್ತಾಳೆ. ಆ ಮರದ ಸುತ್ತಲೂ ಅಲ್ಲಲ್ಲಿ ಬೆಳೆದ ಗಿಡಗಳನ್ನು ನೋಡುತ್ತಾಳೆ. ಈ ಕುರುಚಲು ಗಿಡಗಳನ್ನ ಕಿತ್ತಾಕಿದ್ರೆ ಚೆನ್ನಾಗಿರುತ್ತೆ ಇಲ್ಲಿ, ಇವರು ಕೆಲ್ಸಗಾರನ ಕರ್ಕೊಂಡು ಯಾವಾಗ ಬರ್ತಾರೋ ಏನೋ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅವಳ ಸೆಲ್ ಫೋನ್ ಮೊಳಗುತ್ತದೆ. ಅವಳ ಗಂಡ ಎಂದು ತಿಳಿದುಕೊಳ್ಳುತ್ತಾಳೆ.
ಹೇಳಿ, ಕೆಲ್ಸದವ್ರನ್ನ ಕರ್ಕೊಂಡು ಹೊರಟ್ರಾ? ಇನ್ನೂ ಇಲ್ಲ ಶಾರದಾ. ಈಗ ನೀನು ದಾರಿಯಲ್ಲಿದ್ಯಾ, ಮರದ ಹತ್ರ ಹೋಗಿದ್ಯಾ? ಮರದ ಹತ್ರಕ್ಕೆ ಬಂದಿದ್ದೀನಿ, ವಿಷಯ ಹೇಳಿ. ಸೊಸೆಯವರ ಅಪ್ಪ ಅಮ್ಮ ಮನೆಗ್ ಬಂದಿದ್ದಾರೆ, ಬದುಕಮ್ಮ ಹಬ್ಬಕ್ಕೆ ಸೊಸೆನ ಕರ್ಕೊಂಡು ಹೋಗೋದಕ್ಕೆ. ನಾನು ಬರ್ತಾ ಇದ್ದೀನಿ, ಅವ್ರನ್ನ ಇಲ್ಲೇ ಇರಿ ಅಂತ ಹೇಳಿ. ನೀವು ಅಷ್ಟ್ರಲ್ಲಿ ಹೋಗಿ ಕೆಲ್ಸದವ್ರನ್ನ ನೋಡಿ, ನಾನು ಬಂದ ಮೇಲೆ ಸೊಸೆಯವರ ಅಮ್ಮ ಅಪ್ಪನ ಹತ್ರ ಮಾತಾಡೋಣ ಎಂದು ಹೇಳಿ ಫೋನ್ ಇಟ್ಬಿಟ್ಟು ಸ್ಕೂಟಿ ಮೇಲೆ ಹೊರಟು ಮನೆಗೆ ಬರುತ್ತಾಳೆ. ಮನೆಯಲ್ಲಿ ಅನಾಮಿಕಳ ತಾಯಿ ತಂದೆ ಸಾವಿತ್ರಿ ವೀರಯ್ಯ ಕೂತ್ಕೊಂಡಿರ್ತಾರೆ. ಶಾರದಳನ್ನು ನೋಡಿ ನಮಸ್ಕರಿಸುತ್ತಾರೆ. ಶಾರದಾ ಕೂಡ ತಿರುಗಿ ನಮಸ್ಕಾರ ಮಾಡಿ ಕೂತ್ಕೋತಾಳೆ. ಅನಾಮಿಕಳ ತಾಯಿ ತಂದೆಯರು ವಿಷಯ ಹೇಳುವುದ್ರೊಳಗೆ ಶಾರದಾ ಸೇರಿಕೊಂಡು, ಇಲ್ಲಿ ನೋಡಿ, ಹಬ್ಬಕ್ಕೆ ಮಗಳನ್ನ ಅಳಿಯನ್ನ ಮನೆಗೆ ಕರೆಸಿ ಇದ್ದದ್ರಲ್ಲಿ ಮರ್ಯಾದೆ ಕೊಟ್ಟು ಹೊಸ ಬಟ್ಟೆ ಕೊಟ್ಟು ಕಳಿಸ್ಬೇಕು ಅಂತಿರುತ್ತೆ. ನಾನು ಇಲ್ಲ ಅನ್ನಲ್ಲ, ಆದ್ರೆ ನಮಗ್ ಮಾತ್ರ ಯಾರಿದ್ದಾರೆ ಹೇಳಿ? ಅನಾಮಿಕಳನ್ನ ಕರ್ಕೊಂಡು ಹೋದ್ರೆ ರಮೇಶು ಮಕ್ಕಳು ಹೋಗ್ತಾರೆ. ಮನೇಲಿ ಮಕ್ಕಳ ಸಂಭ್ರಮ ಇಲ್ಲದೆ ನಡೆಯೋ ಹಬ್ಬನ ನಿಜಕ್ಕೂ ಹಬ್ಬ ಅಂತಾರ ಹೇಳಿ ಅತ್ತಿಗೆಯವ್ರೆ? ನೀವು ಹೇಳಿದ್ದು ನಿಜವೇ ಅತ್ತಿಗೆ, ಆದ್ರೆ ಆದ್ರೂ ಇಲ್ಲ ಕೀದ್ರೂನು ಇಲ್ಲ, ನೀವು ಕೂಡ ಇಲ್ಲೇ ಇದ್ಬಿಡಿ. ಎಲ್ಲರೂ ಸೇರಿ ಬದುಕಮ್ಮ ಆಡ್ಕೊಳ್ತಾ ನಮಗೆ ಬದುಕನ್ನು ಕೊಡುಮ ಅಂತ ಆಟದಿಂದ ಹಾಡಿನಿಂದ ಸಂಭ್ರಮ ಮಾಡ್ಕೊಳ್ಳೋಣ, ಸಂತೋಷವಾಗಿರೋಣ ಎಂದು ಹೇಳುತ್ತಾ ಇರುವಾಗ Anamika ಅವರಿಗೆ ಟೀ ತಂದು ಕೊಡುತ್ತಾಳೆ. ಅವರು ಟೀ ಕುಡಿಯುತ್ತಾ ಇರ್ತಾರೆ. Anamika ತಂದೆ ತಾಯಿಯನ್ನ ನೋಡುತ್ತಾರೆ. ಅವರ ನೋಟದಲ್ಲಿರುವ ಪ್ರೇಮವನ್ನ ಅರ್ಥ ಮಾಡ್ಕೊಂಡು, ಅಮ್ಮ ಅಪ್ಪ, ಈಗ್ಲೇ ಎಷ್ಟೋ ಸಲ ಹೇಳಿದ್ದೀನಿ, ಈಗ ಕೂಡ ಹೇಳ್ತಾ ಇದ್ದೀನಿ, ಹೆಸರಿಗೆ ಇದು ಅತ್ತೆ ಮನೆ ಹೊರತು ಇಲ್ಲಿ ನನಗೆ ತಾಯಿಯ ಪ್ರೇಮನೇ ಸಿಗ್ತಾ ಇದೆ. ಅತ್ತೆಯಲ್ಲಿ ಅಮ್ಮನ ಪ್ರೇಮ, ಮಾವಯ್ಯನಲ್ಲಿ ಅಪ್ಪನ ಪ್ರೇಮ. ಹಾಗಂತ ನಾನು ನಿಮ್ಮ ಹತ್ರಕ್ಕೆ ಬರಲ್ಲ ಅಂತ ಇಲ್ಲ. ಅತ್ತೆ ಹೇಳಿದ ಹಾಗೆ ನೀವು ಕೂಡ ಇಲ್ಲೇ ಇದ್ಬಿಡಿ. ಎಲ್ರೂ ಬದುಕಮ್ಮನನ್ನ ಬ್ರಹ್ಮಾಂಡವಾಗಿ ನಡ್ಸ್ಕೊಳ್ಳೋಣ. ಸರಿ ತಾಯಿ, ಎಲ್ಲಿದ್ದರೂ ನೀನು ಸಂತೋಷವಾಗಿರ್ಬೇಕು. ಆಗಲೇ ನಾವು ಮನೆ ಮಕ್ಕಳು ಸಂತೋಷವಾಗಿರ್ತಾರೆ. ತಂಗಿಯಮ್ಮ ಒಪ್ಕೊಂಡಿದ್ದಾಳೆ, ಇನ್ನು ಹಬ್ಬ ಆಗುವವರೆಗೆ ಇಲ್ಲೇ ಇರ್ತಾರೆ. ಬಾ ಶಾರದಾ, ನಾವು ಮರದ ಹತ್ರ ಹೋಗೋಣ, ನಮ್ಗೆ ಬಹಳಷ್ಟು ಕೆಲ್ಸವಿದೆ. ನಾನು ಹೋಗಿ ಕೂಲಿಯವ್ರನ್ನ ಕರ್ಕೊಂಡು ಆ ಮರದ ಹತ್ರಕ್ಕೆ ಬರ್ತೀನಿ, ನೀನು ಸ್ಕೂಟಿ ಮೇಲೆ ಹೊರಟೋಗು ಎಂದು ಹೇಳಿ ಪ್ರಸಾದ್ ಮನೆಯಿಂದ ಹೊರಟೋಗುತ್ತಾನೆ. ಸೊಸೆ, ನಿಮ್ಮ ಅಪ್ಪ ಅಮ್ಮಂಗೆ ಊಟ ಹಾಕು, ನಾನು ಕೆರೆ ದಂಡೆ ಹತ್ರ ಹೋಗ್ ಬರ್ತೀನಿ. ಅಣ್ಣಯ್ಯ ಅತ್ತಿಗೆ, ನೀವು ಊಟ ಮಾಡ್ತಾ ಇರಿ. ಸರಿ ಅತ್ತೆ ಎಂದು Anamika ಹೇಳುತ್ತಲೇ ಶಾರದಾ ಸ್ಕೂಟಿ ಮೇಲೆ ಮರದ ಹತ್ರಕ್ಕೆ ಹೋಗುತ್ತಾಳೆ. ಸ್ವಲ್ಪ ಸಮಯ ಕಳೆದ ನಂತರ ಪ್ರಸಾದ್ ಇಬ್ಬರು ಕೂಲಿಯವರನ್ನು ಕರೆದುಕೊಂಡು ಮರದ ಹತ್ರಕ್ಕೆ ಬರ್ತಾನೆ. ಶಾರದಾ ಹೇಳಿದ ಹಾಗೆ ಕೂಲಿಯವರು ಆ ಮರದ ಸುತ್ತಮುತ್ತಲು ಇರುವ ಗಿಡಗಳನ್ನು ಕಟ್ ಮಾಡಿ ಪಕ್ಕದಲ್ಲಿ ಹಾಕ್ತಾ ಇರ್ತಾರೆ. ರಮೇಶ್ ತನ್ನ ತಂಗಿ ಶ್ರಾವಣಿ, ಭಾವ ಆಕಾಶನನ್ನು ಕರೆದುಕೊಂಡು ಮನೆಗೆ ಬರುತ್ತಾನೆ. ಕುರುಚಲು ಗಿಡಗಳನ್ನು ಹೊಡೆದ ನಂತರ ಶಾರದಾ ಆ ಕೂಲಿಯವರಿಗೆ ದುಡ್ಡು ಕೊಡುತ್ತಾಳೆ. ಮನೆಯಲ್ಲಿ ಕೊಡಿ, ಕುಡಿಯೋದಕ್ಕೆ ಖರ್ಚು ಮಾಡಿದ್ದೀರಿ ಅಂತ ಗೊತ್ತಾದ್ರೆ ಪ್ರಾಣ ತೆಗಿತೀನಿ. ನಾನು ಮನೆಗೆ ಹೋದ ಮೇಲೆ ನಿಮ್ಮ ಹೆಂಡತಿಯವ್ರಿಗೆ ಫೋನ್ ಮಾಡಿ ದುಡ್ಡು ಕೊಟ್ಟಿದ್ದೀರಾ ಇಲ್ವಾ ಅಂತ ಕೇಳ್ಕೊತೀನಿ ಎಂದು ಹೇಳುತ್ತಲೇ ಅವರು ಭಯದಿಂದ ದುಡ್ಡನ್ನು ಮನೆಯಲ್ಲಿ ಕೊಡ್ತೀವಿ ಅಂತ ಹೇಳುತ್ತಾರೆ. ಇನ್ನು ಅಲ್ಲಿಂದ ಹೊರಟು ಹೋಗುತ್ತಾರೆ. ಶಾರದಾ ದಂಪತಿಗಳು ಸ್ಕೂಟರ್ ಮೇಲೆ ಮನೆಗೆ ಬರುತ್ತಾರೆ. ಮನೆ ಹತ್ರ ಮಗಳು ಅಳಿಯನನ್ನು ನೋಡುತ್ತಲೇ ಶಾರದಾ ದಂಪತಿಗಳು ಸಂತೋಷ ಪಡುತ್ತಾರೆ. ಅಳಿಯಂದ್ರೆ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀವಿ ಅತ್ತೆ.
ಏನು ಅಳಿಯಂದ್ರೆ, ನಿಮ್ಮ ಅಮ್ಮ ಅವರನ್ನು ಬನ್ನಿ ಅಂತ ಹೇಳ್ಬೋದಲ್ಲ? ನಮ್ಮ ಅಮ್ಮನ ಬಗ್ಗೆ ನಿಮ್ಗೆ ತಿಳಿದಿದೆಯಲ್ಲ ಮಾವಯ್ಯ, ಇಬ್ಬರು ಡಾಕ್ಟರ್ಗಳು, ಇಬ್ರು ಬಿಸಿ ಬಿಸಿ ಹಾಸ್ಪಿಟಲ್ ನಲ್ಲಿ ನಮಗಾಗಿ ಬಹಳ ಜನ ನೋಡ್ತಾ ಇರ್ತಾರೆ ಮಗನೇ, ನೀವು ಹೋಗಿ ಬನ್ನಿ ಅಂತ ಹೇಳಿ ನಮ್ಮನ್ನ ಕಳ್ಸಿದ್ದಾರೆ. ಕನಿಷ್ಠ ನೀವಾದ್ರೂ ಬಂದಿರಿ, ಸಂತೋಷ ಎಂದು ಅವರ ಜೊತೆ ಮಾತನಾಡುತ್ತಾ ಇರ್ತಾಳೆ ಶಾರದಾ. ಶಾರದಾಳ ಮನೆ ಮನೆಗೆ ಬಂದ ನೆಂಟರ ಜೊತೆ ಕಳಕಳೆಯಾಗಿರುತ್ತದೆ. ರಾತ್ರಿ ಹೊತ್ತು ಎಲ್ಲರೂ ಮಾತನಾಡುತ್ತಾ ತಮಾಷೆಯಾಗಿ ಊಟ ಮಾಡುತ್ತಾರೆ. ಮಾರನೇ ದಿನ ಸಾಯಂಕಾಲ ಮರದ ಹತ್ತಿರ ಬದುಕಮ್ಮನ ಹಬ್ಬದ ಸೆಲೆಬ್ರೇಷನ್ ಜೋರಾಗಿ ನಡೀತಾ ಇರುತ್ತೆ. ಡಿಜೆ ಸೌಂಡ್ಸ್ ಜೊತೆ ಹಾಡುಗಳು ಇಡುತ್ತಾರೆ, ಡೆಕೋರೇಷನ್ ಲೈಟ್ಸ್ ಏರ್ಪಾಡು ಮಾಡುತ್ತಾರೆ. ಮನೆ ಹತ್ತಿರ ಶಾರದಾ, Anamika, ಶ್ರಾವಣಿ ಮಕ್ಕಳು ಎಲ್ಲರೂ ಹೊಸ ಬಟ್ಟೆಯನ್ನು ಹಾಕಿಕೊಂಡು ಒಡವೆ ಹಾಕಿಕೊಂಡು ಇದ್ದುದರಲ್ಲೇ ಅಂದವಾಗಿ ಬ್ರಹ್ಮಾಂಡವಾಗಿ ತಯಾರಾಗುತ್ತಾರೆ. ತಮಗೆ ಇದ್ದುದರಲ್ಲೇ ತಯಾರಾದ ತಂದೆ ತಾಯಿಗಳನ್ನು ನೋಡಿ Anamika ದುಃಖ ಪಡುತ್ತಾಳೆ. ಅದನ್ನು ನೋಡಿ ತಾಯಿ ಸಾವಿತ್ರಿ ಹೀಗಂತಾಳೆ, ಬದುಕಮ್ಮ ಹಬ್ಬದ ದಿನ ದುಃಖ ಪಡಬೇಡ ತಾಯಿ, ನಾನು ನಿಮ್ಮಪ್ಪ ಬಹಳ ಅಂದ್ರೆ ಬಹಳ ಸಂತೋಷವಾಗಿದ್ದೀವಿ. ಯಾವ ತಾಯಿ ತಂದೆ ಆದ್ರೂ ತಾವು ಹೇಗಿದ್ದರೂ ತಮ್ಮ ಮಗಳು ಮಾತ್ರ ಮಹಾರಾಣಿ ಹಾಗೆ ಇರ್ಬೇಕು ಅಂತ ಕೋರ್ಕೋತಾರೆ, ಆಸೆ ಪಡ್ತಾರೆ. ನೀನು ಮಹಾರಾಣಿಯಾಗಿದ್ದೀಯ ತಾಯಿ, ನೀವು ಮಾತ್ರ ನಮ್ಮ ಬಗ್ಗೆ ದುಃಖ ಪಡಬೇಡ ತಾಯಿ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಶಾರದಾ ಅವರ ಮಾತನ್ನು ಕೇಳಿ ಒಡವೆ ತೆಗೆದುಕೊಂಡು ಸಾವಿತ್ರಿ ಹತ್ರ ಬರ್ತಾಳೆ. ಅತ್ತಿಗೆ, ಈ ಒಡವೆ ಹಾಕೋ. ಇದು ನನಗೇನಕ್ಕೆ ಅತ್ತಿಗೆ? ನನ್ನ ಸೊಸೆ ದುಃಖ ಪಡ್ತಾ ಇದ್ರೆ ನಾನು ನೋಡಲಾರೆ ಅತ್ತಿಗೆ. ಈ ಮನೆಗೆ ಅಲ್ಲ, ಈ ಊರಿಗೆ ಬದುಕಮ್ಮ ಹಬ್ಬ ಅಂದ್ರೆ ನನ್ನ ಸೊಸೆ. ನನ್ನ ಸೊಸೆ ನಗುತ್ತಾ ನಗಿಸುತ್ತಾ ಎಷ್ಟು ಸಂತೋಷವಾಗಿದ್ದರೆ ಬದುಕಮ್ಮ ಹಬ್ಬ ಕೂಡ ಅಷ್ಟು ಆನಂದವಾಗಿ ಸಂಭ್ರಮವಾಗಿ ನಡೆಯುತ್ತೆ. ನನ್ನ ಸೊಸೆಗಾಗಿ ಆದ್ರೂ ಹಾಕೊಳ್ಳಿ ಅತ್ತಿಗೆ ಎಂದು ಸಾವಿತ್ರಿಗೆ ಕೊಡುತ್ತಾಳೆ. ಅದನ್ನು ನೋಡಿ Anamika ಸಂತೋಷ ಪಡುತ್ತಾಳೆ. ಸಾವಿತ್ರಿ ಕುತ್ತಿಗೆಯಲ್ಲಿ ಒಡವೆ ಹಾಕಿಕೊಳ್ಳುತ್ತಾಳೆ. ಆ ನಂತರ ಒಬ್ಬೊಬ್ಬರು ಒಂದೊಂದು ಬದುಕಮ್ಮನನ್ನು ಎತ್ತಿಕೊಂಡು ಮರದ ಹತ್ತಿರಕ್ಕೆ ಬರ್ತಾರೆ. ಮರದ ಹತ್ತಿರಕ್ಕೆ ಊರಿನವರು ತಾವು ಮಾಡಿದ ಬದುಕಮ್ಮನನ್ನು ತೆಗೆದುಕೊಂಡು ಬರುತ್ತಾರೆ. ಎಲ್ಲರೂ ಅಂದವಾಗಿ ತಯಾರು ಮಾಡಿದ ಬದುಕಮ್ಮನನ್ನ ಸುತ್ತಲೂ ತಿರುಗುತ್ತಾ ಹಾಡು ಹಾಡುತ್ತಾ ಆಡುತ್ತಾ ಪಾಡುತ್ತಾ ತಮಾಷೆಯಾಗಿ ಕಳೀತಾ ಇರ್ತಾರೆ. ಹಾಗೆ ಅತ್ತೆ ಸೊಸೆಯರು ಎಷ್ಟೋ ಸಂಭ್ರಮದಿಂದ ಊರಿನವರ ಜೊತೆ ಸೇರಿ ಕುಟುಂಬ ಸಭ್ಯರ ಜೊತೆ ಸೇರಿ ಬದುಕಮ್ಮ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ಕೋತಾರೆ.